IIHR ನಲ್ಲಿರುವಂತಹ ಈ ಒಂದು ICAR IIHR Arka fruit plants mall ಅಥವಾ ನರ್ಸರಿ ಯೂನಿಟ್ ಬಳಿಗಿದ್ದೀವಿ. ಕಾಣಿಸ್ತಾ ಇದೆಯಾ? ICAR IIHR Arka fruit plants mall nursery unit. ಇಲ್ಲಿ ಇರುವಂಥ ಎಲ್ಲ ತಳಿಗಳು ಕೂಡ ಅರ್ಕ ಅನ್ನುವಂಥ ಹೆಸರಿಂದ ಶುರುವಾಗುತ್ತೆ. ನಾವು ಅದೇ ಮಾಡಬೇಕು.
ಬೆಂಗಳೂರಿನ ಹೆಸರಘಟ್ಟದಲ್ಲಿರುವ IIHRನ ಫ್ರೂಟ್ ಪ್ಲಾಂಟ್ಸ್ ನರ್ಸರಿಗೆ ಭೇಟಿ ಕೊಟ್ಟರೆ ಮಾವು, ನೇರಳೆ, ಸೀಬೆ, ಹಲಸು, ಬೆಣ್ಣೆಹಣ್ಣು, Dragon fruit ಮುಂತಾದ ಸಸಿಗಳನ್ನು ಕೊಂಡುಕೊಳ್ಳಬಹುದು.
ಇಲ್ಲಿ ಈ ಜಾಗದಲ್ಲಿ ಏನು ಮಾಡ್ತಾರೆ ಅಂದರೆ ಗಿಡಗಳನ್ನೆಲ್ಲ ಇಟ್ಬಿಟ್ಟು, ಅಂದರೆ ನೀವು ಡಿಪಾರ್ಟ್ಮೆಂಟಲ್ ಸ್ಟೋರ್ಸಲ್ಲಿ, ಮಾಲ್ಸಲ್ಲಿ ಯಾವ ರೀತಿ ಇಟ್ಟಿರ್ತಾರೋ ಆ ಥರ ಇಲ್ಲಿ ಜೋಡಿಸಿರ್ತಾರೆ. ನಮ್ಗೆ ಬೇಕಾಗಿರೋಂಥ ಗಿಡಗಳನ್ನು ನಾವು ಆಯ್ಕೆ ಮಾಡಿಕೊಂಡು ಟ್ರಾಲಿಯಲ್ಲಿ ತೊಗೊಂಡು ನಾವು ಹೋದರೆ ಅಲ್ಲಿ ನಾವು ನಮಗೆ ಅಂದರೆ ಕೌಂಟ್ರ್ ಇದೆಯಲ್ಲ, ಅಲ್ಲಿ ನಮಗೆ ಬಿಲ್ ಹಾಕ್ಕೊಡ್ತಾರೆ.
ಇಲ್ಲಿ ಬೆಳೆದಿರುವಂತಹ passionfruit ಅನ್ನು ನೀವು ನೋಡ್ತಾ ಇದ್ದೀರಾ. ಸಸಿಗಳನ್ನು ಕೊಳ್ಳುವ ಎಂಟ್ರಿ ಗೇಟ್ ಬಳಿ ಒಂದು ರೀತಿಯಾದಂತಹ ಆರ್ಚ್ ರೀತಿಯಲ್ಲಿ ಸಿಂಗರಿಸಲು ಈ passionfruit ಸಸಿಯನ್ನು ಬಳಸ್ಕೊಂಡಿದ್ದಾರೆ. ಇದೇ ನೀವು ಸಸಿಗಳನ್ನು ಕೊಂಡುಕೊಳ್ಳುವಂತಹ ಒಂದು ಸೇಲ್ ಕೌಂಟರ್.
ಈ IIHR fruit plants mall ಅಂತ ಏನಿದೆ ಅಥವಾ ನರ್ಸರಿ, ಇಲ್ಲಿ ಬಂದರೆ ಮಧ್ಯಾಹ್ನ ಹೊತ್ತು ತುಂಬ ಬಿಸಿಲಿರ್ತದೆ. ಆದರೆ ನಮಗಿಲ್ಲಿ ಬೇಜಾರಾಗಲ್ಲ. ಏನಂತಂದರೆ ಇಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ಮತ್ತು ಇಲ್ಲಿ ಬರೆದಿರೋಂತಹ ಈ ಬೆಳೆದಿರೋಂತಹ ಮರಗಳ ಕೆಳಗೆ ಕುತ್ಕೊಂಡ್ರೆ ನಾವು ಎಷ್ಟೊತ್ತಾದರೂ ಕಾಯ್ಬೋದು ಅನಿಸುತ್ತೆ. ಅದು ಒಂದು ಖುಷಿಯ ವಿಚಾರ.
ಹಲಸಿನ ತಳಿಯ ಸಸಿಗಳು, ಸಿದ್ದು ಹಲಸಿನ ಸಸಿಗಳು, ಸೀಬೆ ಸಸಿಗಳು, ನೇರಳೆ ಸಸಿಗಳು, ಮಾವಿನ ಸಸಿಗಳು. ಇಲ್ಲಿರುವಂಥವೆಲ್ಲ ಈ ಸೀಬೆ ಹಣ್ಣಿನ ವಿವಿಧ ಸ್ಥಳೀಯ ಸಸಿಗಳು.